Hello friends, welcome back to my channel. ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡ್ತಾ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ಈ ವಿಡಿಯೋನ ಇಷ್ಟ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಅಶ್ವಿನಿ ದುಡ್ಡನ್ನ ತಗೊತಾ ಇರ್ತಾಳೆ. ಏನು ಮಗಳೇ, ಏನು ಮಾಡ್ತಾ ಇದ್ದೀಯಾ ಇಲ್ಲಿ ನೀನು ಅಂತ ಹೇಳಿದಾಗ, ಅಯ್ಯೋ ಅಪ್ಪ ನೀವು ಬಂದ್ರಾ, ನಾನು ಇಲ್ಲಿ ವಾರ್ಡ್ ಬೋರ್ಡ್ನಲ್ಲಿ ಓಪನ್ ಓಪನ್ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಯಾರು ಇಲ್ವಲ್ಲ ಅಂತ ಹೇಳಿಬಿಟ್ಟು ವಾರ್ಡ್ ಬೋರ್ಡ್ ತೆಗೆದುಬಿಟ್ರೆ ಯಾರಾದರೂ ದುಡ್ಡು ಎತ್ಕೊಬೋದು, ಎತ್ಕೊಂಡ್ಬಿಡ್ತಾರೇನೋ ಕಳ್ಳರು ಬಂದುಬಿಟ್ರೆ ಅಂದಾಗ, ಕಳ್ಳರು ಬರ್ತಾರೆ ನಮ್ಮ ಮನೇಲಿ ಯಾ ಒಳ್ಳೆಯವರು ಎಲ್ಲಿ ಯಾ ಎಲ್ಲರೂ ಕೂಡ ಒಳ್ಳೆಯವರು, ಯಾರು ಕೂಡ ಕಳ್ಳರು ಬರೋದಿಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ಅಲ್ಲಪ್ಪ, ಈ ರೀತಿ ಎಲ್ಲ ನೀವು ದುಡ್ಡನ್ನ ಈ ರೀತಿ ಇಟ್ಟಿದ್ದೀರಲ್ಲ, ಯಾರಾದರೂ ಬಂದು ಅಕಸ್ಮಾತ್ ತಗೊಂಡ್ರೆ ಏನು ಮಾಡ್ತೀರಾ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಆಗ ಈ ಥರ ಪ್ಲಾನ್ ಮಾಡಿದೆ ಅಂತ ಹೇಳಿಬಿಟ್ಟು ಈ ಥರ ಟ್ವಿಸ್ಟ್ನ ಮಾಡ್ತಾ ಇರ್ತಾಳೆ. ಅಲ್ಲ ಸ ಎಷ್ಟು ನಾಟಕ ಆಡ್ತಿರ್ತಾಳೆ ಅಂದರೆ ಎಲ್ಲ ಕೂಡ ಇಲ್ಲಿ ಶ್ರವಣ್ಗೆ ಸ್ವಲ್ಪ ಡೌಟ್ ಬಂದಿರುತ್ತೆ. ದುಡ್ಡನ್ನ ಇಸ್ಕೊಂಡು ವಾರ್ಡ್ ಬೋರ್ಡ್ಗೆ ಬೀಗ ಹಾಕ್ಕೊಂಡು ಬರ್ತಾ ಇರ್ತಾನೆ. ಸರಿನಾ ಅಂದಾಗ ಬಾಯಿಗೆ ನಿನ್ ಬೈಕೊಂಡು ನಿಂತಿರ್ತಾಳೆ. ಇನ್ನು ಈ ಕಡೆ ನಮ್ಮ ಅಜಿತ್ ಅವರು ಕೂಡ ವೇಷ ಮಾರಿಸ್ಕೊಂಡು ಮನೆಗೆ ಹೋಗೋಕ್ಕೆ ಫುಲ್ ರೆಡಿಯಾಗಿರ್ತಾರೆ. ಆಗ ಕಾರಲ್ಲಿ ಇನ್ನು ಈ ಕಡೆ ಇಲ್ಲಿ ಭೂಮಿ ಫೋನ್ ಮಾಡಿ ಭೂಮಿನೂ ಕೂಡ ಸಾಹೇಬ್ರೆ ಎಲ್ಲ ರೆಡಿ ಇದೆ ಮತ್ತು ಸತ್ಯಣ್ಣ ಎಲ್ಲ ವೇಟ್ ಮಾಡ್ತೀವಿ ಅಂದಾಗ, ಸರಿ ಆಯಿತು ಸಾಹೇಬ್ರೆ, ನೀವು ರಾಣಾ ಅವ್ರ ಮನೆಗೆ ಹೋಗಿ ಹೋಗಿ ಏನು ಕೆಲಸ ಇದೆ ಮಾಡ್ಕೊಂಡು ಬೇಗ ಬನ್ನಿ, ಆಗುತ್ತೆ ಅಲ್ವಾ, ನ್ಯಾಯ ಸಿಗೋ ಥರ ಮಾಡೇ ಮಾಡ್ತೀನಿ ಅಂದಾಗ, thank you so much Bhoomi, I like you ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಆಗ ನಿಮಗೆ ಹೇಳ್ತೀನಿ ಏನು ಅರ್ಥ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು, ಹುಷಾರಾಗಿ ಹೋಗು, ಆಮೇಲೆ ನೀನು ಜಾಸ್ತಿ ಮಾಡ್ಕೋಬೇಡ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಸರಿ ಸಾಹೇಬ್ರೆ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಸತ್ಯನ ಈಗ ನಾವು ಆ ಮನೆಗೆ ಹೋಗ್ಬೇಕು, ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಮಾಡ್ಕೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ಆಗ ಅಷ್ಟರಲ್ಲಿ ಸಾಕ್ಷಿ ಇದ್ದವಳು ಸತ್ಯಣ್ಣನಿಗೆ ಫೋನ್ ಮಾಡ್ತಾ ಇರ್ತಾಳೆ. ಯಾರೋ ಒಬ್ಬ ವ್ಯಕ್ತಿ ಒಂದು ಹುಡುಗಿ ಮಾತಾಡೋ ಥರ ಮಾತಾಡಿ ಸುತ್ತಿ ಯಾರು ಇಲ್ಲ ಅಂತ ಹೇಳಿ ನಿಮಗೆ ದೋ ಮಾಡಿದೆ ಅಂತ ಹೇಳಿ ಬನ್ನಿ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇರ್ತಾಳೆ. ಹೇಳ್ತಾ ಇರ್ಬೇಕಾದ್ರೆ ಗೊತ್ತಿಲ್ಲ ಸರ್, ನಾವೇನು ದಾರೀಲಿ ಹೋಗೋರು ಫೋನ್ ಮಾಡ್ತಾ ಇದ್ದೀವಿ, ಸೊ ಅವರಿಗೆ ಈ ಥರ ಆಗೋಗಿದೆ, ಆಂಬುಲೆನ್ಸ್ಗೆ ಫೋನ್ ಮಾಡಿ ಯಾವುದಾದ್ರೂ ಆಸ್ಪತ್ರೆಯಲ್ಲಿ ಹಾಕಿರಿ, ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಸತ್ಯ ಅವರು ಅಲ್ಲೇ ಸಾಕ್ಷಿ ಅವರು ಸ ಓಡಲಿಕ್ಕೆ ಹೋಗ್ತಾ ಇರ್ತಾರೆ. ನೀವು ಹೇಳ್ದಂಗೆ ಬಂದು ನೀವು ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹುಡುಗಿ ಡೌನ್.
ಹೇಳ್ತಾ ಇರ್ತಾಳೆ. ನೋಡ್ಕೊಳ್ಳಿ, ಸತ್ಯ ಓಡಿ ಓಡಿ ಕ್ಯಾಮ್ರಾ ಹಿಡ್ಕೊಂಡು ಅಲ್ಲೇ ಹೋಗ್ತಾ ಇರ್ತಾನೆ. ಇನ್ನು ರಾಣಾ ಅವರು ಫುಲ್ ಎಣ್ಣೆ ಕುಡ್ಕೊಂಡು ಆರಾಮಾಗಿ ಕೂತಿರ್ತಾರೆ, ಮಾತಾಡ್ಕೊಂಡು ಕೂತಿರ್ತಾನೆ. ಆಗ ಅಲ್ಲಿಗೆ ಬಂದ ಆದಂತಹ ಗೌಡ್ರ ರೀತಿಯಲ್ಲಿ ಬಂದಂತಹ ಅಜಿತ್ ಕೂಡ ಒಂದು ಡೀಲ್ನ ಡೀಲ್ ಬಂದಿದೆ ಅಂದಾಗ, ಡೀಲ್ ಅಂದಾಗ ಯಾವ ಡೀಲ್, ನಮ್ಮೂರು ಜಮೀನ್ದಾರರು ತುಂಬ ಜಮೀನಿದೆ ಅವ್ರ ಹತ್ರ, ನಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಹೇಳಿ ಬಂದಿದ್ದಾರೆ ಅಂತ ಒಳ್ಳೆ ಡೀಲ್ ಮಾಡ್ಬೋದು, ಒಳ್ಳೆ ಲೇಔಟ್ ಮಾಡ್ಬೋದು, ಅವರನ್ನು ಅವರು ಒಪ್ಕೊಂಡು ಬಂದಿದ್ದಾರೆ. ಫುಲ್ ಟಿಪ್ ಟಾಪ್ ಆಗಿ ಜಮೀನ್ದಾರ ಥರ ರೆಡಿಯಾಗಿ ಬಂದಿರ್ತಾರೆ. ಇನ್ನು ಸದಾನಂದ್ ಅವರು ಕೂಡ ಅವ್ರ ಹಿಂದೆ ಪಿ ಎ ಥರ ಬಂದಿರ್ತಾರೆ. ಇನ್ನು ಎಲ್ಲರೂ ತಕ್ಷಣ ನೋಡಿದ ತಕ್ಷಣವೇ ಅಂತ ಹೇಳಿಬಿಟ್ಟು ರಾಣಾ ಅವ್ರು ಕೇಳ್ತಾ ಇರ್ತಾರೆ, ನಾನೇ ನಾನು ನನ್ನ ಎಲ್ಲ ನೋಡ್ ನೋಡಿರೋಕ್ಕಿಲ್ಲ ಬಿಡಿ, ನನ್ನ ಹೆಸರು ಜಮೀನ್ದಾರು, ನಾನು ಊರಿಗೆ ನೂರು ಇನ್ನೂರು ಎಕರೆ ಜಮೀನು ಇಟ್ಕೊಂಡು ನನಗೆ ಹುಚ್ಚಿಡಿತೈತೆ, ಆ ಥರನೇ ನನಗೆ ಈ ಎಲ್ಲ ಬೇಡ, ನನಗೆ ದುಡ್ಡು ಬೇಕು ಅಂತ ಹೇಳಿಬಿಟ್ಟು ಅದೆಲ್ಲ ಯಾರ ಹೆಸರಲ್ಲಿದೆ ಅಂತೆಲ್ಲನೂ ಕೂಡ ಹೇಳ್ತಾ ಇರ್ತಾರೆ. ಹೆಸರು ಅಂದಾಗ ರಾಣಾ, ರಾಣಾ ಅಂದಾಗ ಓ ರಾಣಾ, ಸಿಂಗಲ್ ರಾಣಾ ಅಂದಾಗ ನನ್ನ ರಾಣಾ ಅಂತ ಹೇಳಿ ಮಾತ್ರ ಕರೆಯೋರು ರಾಣಾ ಹೇಳ್ತಾ ಇರ್ತಾರೆ. ನಮ್ಮ ಅಜಿತ್ ಅವರು, ಅಜಿತ್ ಸಾಹೇಬ್ರು ಅಂತಾರೆ, ಹೇಳ್ಬೋದು ಇನ್ನು ನಂದು ಒಂದು ಐವತ್ತು ಐತೆ, ಅದನ್ನು ನಿಮ್ಮ ಹತ್ರ ಕೊಟ್ಟು ನಿಮಗೆ ಒಂದು ಐದು ಕೊಟ್ಟರೆ ಸಾಕು ಬೇಕು ಕಂಡ್ರಲ್ಲ, ಪಿಕ್ಚರ್ ತೆಗಿಬೇಕು, ಅರವತ್ತು ಸಾಕಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀನಿ, ನೀವೇನು ಮಾಡ್ತಿರೋದು ನೋಡಿ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಅವರು ಕೂಡ ಹೇಳ್ತಾ ಇರ್ತಾರೆ. ಹೌದು, ನಿಮ್ಮ ಜಮೀನು ಪತ್ರ ನಮ್ಮ ಹತ್ರ ನನ್ನ ನನಗೆ ಕೊಟ್ಟರೆ ಸಾಕು, ಇಲ್ಲೂ ಕೂಡ ಒಳ್ಳೆಯದು ಅಂತ ಹೇಳಿಬಿಟ್ಟು ಕೊಡು ಫಸ್ಟ್ ಜಮೀನ್ದು ಸದಾನಂದ್ಗೆ ಹೇಳ್ತಾ ಇರ್ತಾರೆ. ಇದು ಗೌರವ. ಇನ್ನು ಈ ಕಡೆ ಪಿ ಎ ಮೊದಲೇ ಅಜಿತ್ ಸೊ ಕರೆಕ್ಟಾಗಿದೆ ಸರ್, ಎಲ್ಲ ಪರ್ಫೆಕ್ಟಾಗಿರೋ ಪರ್ಫೆಕ್ಟಾಗಿದೆ ಅಂತ ಹೇಳಿಬಿಟ್ಟು ಒಳ್ಳೆ ಪ ಪ್ರಾಪರ್ಟಿ ನಮಗೆ ಐದು ಜಾಸ್ತಿ ಆಗುತ್ತೆ ಅದನ್ನು ಹೆ ಅಂತ ಹೇಳಿಬಿಟ್ಟು ನಿಮಗೆ ಯಾವ್ದು ಬೇಕೋ ಅದನ್ನು ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು ಅಂತ ಹೇಳಿಬಿಟ್ಟು ಇನ್ನು ರಾಣಾ ರೂಮ್ಗೆ ಹೋಗಿ ಐವತ್ತು ಕೋಟಿನ ಬ್ಲ್ಯಾಕ್ ಮನಿನ ಇಡ್ತಾನೆ. ಏನು ರೀ ಇಷ್ಟೊಂದು ಹಣ, ಈ ಥರ ಎಲ್ಲ ಬೇಡ ನಮಗೆ, ಅದೇನೋ ಬ್ಯಾಂಕ್ ಚೆಕ್ ಬ್ಯಾ ಚೆಕ್ ಬೌನ್ಸ್ ಆಗುತ್ತಂತ ಚೆಕ್ಕನ್ನು ಕೊಡ್ತೀರಾ ನೀವು ಅಂತ ಹೇಳಿಬಿಟ್ಟು ಬ್ಲ್ಯಾಕ್ ಮನಿ ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಆ ದುಡ್ಡು ಎಲ್ಲಿದು ಅಂತ ಹೇಳಿ ಕೇಳೋದಕ್ಕೆ ಹೋದಾಗ ಅದು ನಮ್ಮ ಅದು ನಿಮಗೆ ಬೇಡದೇ ಇರೋ ವಿಷಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕರ್ಕೊಂಡು ಬರ್ತೀರಾ ನನ್ನ ಹತ್ರ ವ್ಯವಹಾರ ಮಾಡೋದು ಏನು ಅಂತ ಅಂತ ಹೇಳಿ ಅಂದಾಗ, ಸರ್ ನಾನು ಹೇಳಿದ್ದೆ ಅಷ್ಟೇ ಅಂತಾರೆ, ಕೇಳಿದೆ ಅಷ್ಟೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಕ್ಷಣ ಹೋಗ್ತಾ ಇರ್ತಾರೆ. ನಮಗೆ ಯಾವುದೇ ರೀತಿ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಕ್ಯಾಪ್ಟನ್ ಅರ್ಥ ಮಾಡ್ಕೋತಾ ಇರ್ತಾರೆ. ಕೋರ್ಟಲ್ಲಿ ಕ್ಯಾಮ್ರಾ ಇರೋದನ್ನು ಅರ್ಥ ಮಾಡಿಕೊಂಡು ಬರೀ ಬ್ಲ್ಯಾಕ್ ಮನಿ ಎಲ್ಲನೂ ಸಹ ಬಾಯಿ ಬಿಟ್ಟಿರ್ತಾರೆ. ಹಾಗಾಗಿ ಇವರನ್ನೆಲ್ಲನೂ ಕೂಡ ಕಂಡ್ರೆ ಗೌಡ್ರಿಗೆ ಸರಿ ಸರಿ ಸರ್ ಕರ್ಕೊಂಡು ಬರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿಗೆ ಶೂಟ್ ಮಾಡೋದಕ್ಕೆ ಅಂತ ಹೇಳಿ ಈ ಕಡೆ ಸಾಕ್ಷಿ ಅವರು ಗನ್ನ ತಗೊಂಡು ಬಂದು ನಿಂತಿರ್ತಾರೆ. ಅವಳೇ ಇದನ್ನು ಹಾಕ್ಕೊಂಡು ಅಜಿತ್ ಜೊತೆ ರೊಮ್ಯಾನ್ಸ್ ಮಾಡ್ತಾಳೆ ಡೆಲ್ಲಿಗೆ ಹೋಗಿ ಅಂತ ಹೇಳಿಬಿಟ್ಟು ಅಜಿತ್ ಮತ್ತು ಭೂಮಿ ಜೊತೆಗಿರೋ ಥರ ಸ್ವೆಟರ್ನ ಹಾಕ್ಕೊಂಡು ಜೊತೆಲಿರೋ ಥರ ಕನಸನ್ನ ಕಾಣ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿ ಭೂಮಿ ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದರೆ ಹೇಗೆ ಮುಟ್ ಮುತ್ತಿಟ್ಕೊಳ್ಳ ಮುತ್ತಿಟ್ಕೋತಾ ಇರ್ತಾನೆ ಅಜಿತ್. ಕನಸು ನಾನು ಯಪ್ಪ ಇದೇನು ನಿಜ ಅಂತ ನಿಜ ಆಗಿಬಿಟ್ರೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಇದರ ನಾನು ಅಂದ್ಕೊಂಡಾಗೆ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳಿಬಿಟ್ಟು ಈ ಸ್ವೆಟರ್ ನಂದು ಅನ್ ಆದರೆ ನಾ ನಾನೇ ಇದನ್ನು ಹೇಗೆ ಇಸ್ಕೊಳ್ಳೋದು, ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಮಾಡ್ತಾ ಇರ್ಬೇಕಾದ್ರೆ ಬೇಡ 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 ಅರ್ಥ ಆಗಿಬಿಡುತ್ತೆ, ಬಂದುಬಿಟ್ಟುತ್ತೆ, ಬಂದುಬಿಟ್ರೆ ಏನಪ್ಪ ಮಾಡೋದು, ಒಂದು ಗತಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಭೂಮಿ ಸಾಕ್ಷಿ ಅವ್ರ ಮನೆ ಮುಂದೆ ಕೂತಿ ಹೋಗಿ ಧಿಕ್ಕಾರನ ಕೂಗ್ತಾ ಇರ್ತಾರೆ. ಬುಕ್ಲ ಸಾಕ್ಷಿ ಮತ್ತು ರಾಣಾಗೆ ಧಿಕ್ಕಾರ ಧಿಕ್ಕಾರ ಅಂತ ಹೇಳ್ಬಿಟ್ಟು ಕೂಗ್ತಾ ಇರ್ತಾರೆ. ಆದರೆ ಇಲ್ಲಿ ಆಚೆನೇ ಬರಲ್ಲ ಸಾಕ್ಷಿ ಮೇಡಮ್ ಅವರು. ಎಲ್ಲ ಧರಣಿ ಮಾಡ್ತಾ ಇದ್ದರೆ ಅಂದರೆ ಧರಣಿ ಮಾಡ್ತಾ ಇರ್ತಾರೆ. ಮಾಡಿ ಮಾಡಿ ಅವಳಿಗೆ ಇವತ್ತು ಬಿಸಿ ಮುಟ್ಸೋ ಸಮಯ ಬಂದಿದೆ. ಸಾಕ್ಷಿ ಒಳಗಡೆ ಕೂತಿರ್ತಾಳೆ. ಹಾಗೆ ಇಲ್ಲ, ಅವಳು ಬಡ್ಕೊತಿದ್ದೀವಿ ಲಕ್ಷಕ್ಕೂ ನಾವು ಯಾರಾದರೂ ಇವರಿಗೆ ಹೇಳಿದ್ವಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಗೊತ್ತಿಲ್ಲ ಭೂಮಿ, ಆದ್ರೂ ನಾವು ಇಷ್ಟೊತ್ತು ಕೂತ್ಕೊಂಡಿದ್ದೀವಿ ಅಂತ ಹೇಳಿ ಬರ್ತಾನೆ ಇಲ್ವಲ್ಲ ಅಂದಾಗ ಲಕ್ಷ ಲಕ್ಷ ಕೊಟ್ಟರು ಈ ರೀತಿ ಎಲ್ಲ ಮಾಡ್ತಾರೆ ಅಂತ ಹೇಳಿಬಿಟ್ಟು ಕೂಗಬೇಕು, ನಾಟಕ ಆಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಒಂದು ಯೋಚನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಸಾಕ್ಷಿ ಮತ್ತು ರಾಣಾ ಅವರು ಇಬ್ಬರು ಕೂಡ ಎಲ್ರಿಗೂ ಹೇಳ್ಕೊಡ್ತಾ ಇರ್ತಾಳೆ ಭೂಮಿ, ಧಿಕ್ಕಾರ ಧಿಕ್ಕಾರ, ಕಾಲೋನಿ ಜನನ ಮನೆ ಮನೆ ಒಡೆದು ಕಳ್ತನ ಮಾಡಿರೋರಿಗೆ ಧಿಕ್ಕಾರ ಧಿಕ್ಕಾರ, ಬುಕ್ಲ ರಾಣಾ ಅವರಿಗೆ ಧಿಕ್ಕಾರ ಅಂತ ಹೇಳ್ಬಿಟ್ಟು ನಮ್ಮನೆ ಕಳ್ಳರು ಅಂತಾಳೆ ಭೂಮಿ. ಆ ರೀತಿ ಧಿಕ್ಕಾರನ ಕೂಗ್ತಾ ಇರ್ತಾರೆ. ಹೇಳ್ತಾ ಇರ್ಬೇಕಾದ್ರೆ ನೋಡಿ ಕೂಗಿ ಕೂಗಿ ಜೋರಾಗಿ ಅನ್ನೋ ಅಷ್ಟರಲ್ಲಿ ಬಂದು ಎಷ್ಟು ದುರಂಕಾರ ನಿನಗೆ, ನಮ್ಮನ್ನ ಕಳ್ಳರು ಅಂತೀಯ, ನಾವೇನು ಕಳ್ತನ ಮಾಡೋಣ ಅಂತೇಳಿ ಮಾಡಿದ್ವಾ, ಸುಳ್ಳು ಹೇಳ್ತಿದ್ಯಾ ನೀನು, ಕಾಲೋನಿ ಜನನ ಮೇಲೆ ಅಟ್ಯಾಕ್ ಮಾಡ್ತಿದ್ದೀರಾ ಅಂದಾಗ ಮೇಡಮ್ ಗನ್ನಲ್ಲಿ ಫುಲ್ ಬುಲೆಟ್ ತಂದು ತುಂಬಿದೆ, ಹುಷಾರು ಫೈರ್ ಗೇರ್ ಆಗ್ಬಿಟ್ಟದು ಅಂತ ಅಂದಾಗ ಗೊತ್ತು, ಎದುರಿಸ್ ಎದುರಿಸೋಕ್ಕೋಸ್ಕರ ತಗೊಂಡು ಬಂದೆ ಅಂತ ಹೇಳಿ ಸಾಕ್ಷಿ ಹೇಳ್ತಾ ಇರ್ತಾಳೆ. ಆಗ ಹಿಡ್ಕೊಂಡು ಬಂದುಬಿಟ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇನ್ನು ನಿನ್ನ ನಿನಗೆ ಶೂಟ್ ಮಾಡೇ ಬಿಡ್ತೀನಿ ಕಣೆ ಅಂತ ಹೇಳ್ಬಿಟ್ಟು ನಿನಗೆ ಯಾಕೆ ಇದೆಲ್ಲ, ಕಾಲೋನಿ ಜನನ ಹೊಡಿತೀನಿ, ಸಾಯಿಸ್ತೀನಿ, ಅವ್ರನ್ನ ಸಮಾಧಿ ಮೇಲೆ ನಾನು ಕಾಲೋನಿ ಕಟ್ಟಿ ಜೀವ ಜೀವನ ನಡೆಸ್ತೀನಿ, ಅದನ್ನೆಲ್ಲ ಕೇಳೋ ರೈಟ್ಸ್ ನಿಮ್ಮ ನಿನಗಿಲ್ಲ. ಹೌದು ಹೌದು ಕಣೆ, ನಾವೆಲ್ಲರೂ ತಲೆ ನಮ್ಮೆಲ್ಲರ ನಮ್ಮೆಲ್ಲರ ತಲೆನೂ ಕೆಟ್ಟಿದೆ, ಕೆಡಿಸಿದ್ಯಾ ನೀನು ಅಂತ ಹೇಳಿ ದುರಂಕಾರ ಎಷ್ಟೊಂದೆಲ್ಲ ಮಾತಾಡ್ತಿದ್ಯಾ ನೀನು, ನಿನ್ನ ಬಂಡವಾಳ ಬಯಲಿಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸಾಹೇಬರು ಮತ್ತು ನಾನು ನಿಮ್ಮ ಅಪ್ಪನ ಆಚೆ ಹಾಕ್ತಾರೆ ಅಂದಾಗ, ಒಳಗಡೆ ಹಾಕ್ತಾರೆ ಅಂದಾಗ, ಓ ಗುಡ್ ನ್ಯೂಸ್, ಆ ಕಡೆ ಗನ್ ತೋರಿಸ್ತಾ ಗನ್ ನೋಡ್ತಿದ್ರೆ ನನಗೆ ತಲೆ ಸುತ್ತು ಸುತ್ತು ತಲೆ, ಸಾಹೇಬರು ಬೇರೆ ಹೇಳ್ಬಿಟ್ಟಿದ್ದಾರೆ, ನಾನು ನಿಮ್ಮನ್ನು ಒಂದು ಆ ಉಳಿಸ್ಕೋಬೇಕು ಅಂತಂದರೆ ನಾನು ಎದುರಿಸ್ಕೊಳ್ಳೇಬೇಕು, ಹೋಗ್ಲೇ ಹೋಗೋ ಹೋಗಬಾರ್ದು ಅಂತ ಹೇಳಿ ಮುಂದೆ ಧೈರ್ಯವಾಗಿ ಇಲ್ಲಿ ಭೂಮಿಯವರು ಮಾತಾಡೋಕ್ಕೆ ಹೋಗ್ತಾ ಇರ್ತಾಳೆ. ಈ ಫ್ರಾಡ್ ಅಶ್ವಿನಿ ಸ್ವೆಟರ್ನ ಸುಟ್ಟಾಕ್ಬಿಡೋಣ ಅಂತ ಹೇಳಿಬಿಟ್ಟು ಬೆಂಕಿನ ಹಚ್ಚೋದಕ್ಕೆ ಇಲ್ಲಿ ಲೈಟರ್ನ ತಗೊಂಡು ನಿಂತಿರ್ತಾಳೆ. ಈ ಭೂಮಿಗೆ ಸಿಗಲೇಬಾರ್ದು, ಇದು ಯಾವತ್ತಿದ್ರೂ ನನಗೆ ಸಿಗಬೇಕಾಗಿತ್ತು, ಆದರೆ ಈ ಇದು ಸಿಕ್ಕಿಲ್ಲ, ಆದರೆ ಇರೋದು ಬೇಡವೇ ಬೇಡ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಭೂಮಿ ಮಾತಾಡುವಂಥ ಮಾತು ಅವಳು ಅಜಿತ್ನ ನೆನೆಸ್ಕೊಂಡು ಅವಳಿಗೆ ಸಹ ಸಹಿಸೋಕ್ಕೆ ಆಗ್ತಾ ಇರಲ್ಲ. ಇನ್ನು ಅಜಿತ್ ಕೊಟ್ಟಿರುವಂಥ ಮಾತು ಭೂಮಿಗೆ ನೆನಪಾಗ್ತಾ ಇರುತ್ತೆ. ಸಾಹೇಬ್ರೆ ನೀವು ಎಲ್ಲಿದ್ದೀರಾ, ಅಚ್ಚುಕಟ್ಟಾಗಿ ಮಾಡ್ತೀನಿ, ಅದಕ್ಕೆ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ನಾನು ಈ ಕೆಲಸನ ಇಲ್ಲೇ ಉಳಿಸ್ಕೊ ಉಳಿಸೋ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ಇದಾಗುತ್ತೆ. ಇಲ್ಲಿವರೆಗೂ ಇವತ್ತಿನ ಸಂಚಿಕೆ ಆಗಿತ್ತು ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.